ಬದುಕೆಂಬುದೇ ಹಾಗೆ. ಜೀವನದ ಒಂದೊಂದು ಕಾಲಘಟ್ಟದಲ್ಲಿ ಒಬ್ಬೊಬ್ಬರು ನಮ್ಮ ಜೀವನದ ಭಾಗವಾಗುತ್ತಾರೆ ಮತ್ತು ಸಮಯ ಕಳೆದಂತೆ ದೂರವೂ ಆಗುತ್ತಾರೆ. ಆದರೆ ಕೆಲ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬೀರುವ ಪ್ರಭಾವ ಮಾತ್ರ ಮರೆಯಲಸಾಧ್ಯ. ಕೆಲವು ನೆನಪುಗಳು ಕಾಲದೊಂದಿಗೆ ಮರೆಯಾದರೆ ಇನ್ನು ಕೆಲವು ಮಾತ್ರ ಮನಪಟಲದಲ್ಲಿ ಸದಾಕಾಲ ಹಸಿರಾಗಿಯೇ ಉಳಿದು ಬಿಡುತ್ತದೆ. ಅಂತಹ ನೆನಪುಗಳ ಸಾಲಿನಲ್ಲಿ ಅಚ್ಚಳಿಯದೆ ಉಳಿಯುವ ಹೆಸರೇ kudi Vasantha shetty.
MA B.Ed ಪದವಿ ಪಡೆದು 1980ರಲ್ಲಿ ಕುದಿಗ್ರಾಮದಲ್ಲಿ ಆರಂಭವಾದ ಶ್ರೀ ವಿಷ್ಣುಮೂರ್ತಿ ಪ್ರೌಢಶಾಲೆಯಲ್ಲಿ ಸ್ಥಾಪಕ ಮುಖ್ಯೋಪಾಧ್ಯಾಯರಾಗಿ ವೃತ್ತಿ ಜೀವನವನ್ನು ಕುದಿ ವಸಂತ ಶೆಟ್ಟರು ಆರಂಭಿಸಿದರು. 37 ವರ್ಷಗಳಿಗೂ ಹೆಚ್ಚು ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದರು. ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒಳಗೊಂಡ ಒಂದು ಸುಸಜ್ಜಿತ ಪ್ರೌಢಶಾಲೆಯನ್ನಾಗಿ ಇದನ್ನು ರೂಪಿಸಿದರು. ರಾಜ್ಯದ ಉಪಮುಖ್ಯಮಂತ್ರಿಗಳನ್ನು ಆಹ್ವಾನಿಸಿ ಸಂಸ್ಥೆಯ ಬೆಳ್ಳಿ ಹಬ್ಬದ ಸಮಾರಂಭವನ್ನು ವೈಭವದಿಂದ ವಿಜೃಂಭಣೆಯಿಂದ ಆಚರಿಸಿದ್ದು ಇಂದಿಗೂ ನಮ್ಮೆಲ್ಲರ ಮನದಲ್ಲಿ ಹಸಿರಾಗಿ ಅಚ್ಚರಿಯದೆ ಉಳಿದಿದೆ. ಈ ಕುಗ್ರಾಮದಲ್ಲಿ ಸ್ಥಾಪನೆಯಾದ ಪ್ರೌಢಶಾಲೆಯಲ್ಲಿ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಆಡಳಿತ ಮಂಡಳಿ, ಊರ ಪರವೂರ ದಾನಿಗಳ ಸಹಾಯ ಸಹಕಾರ ಪಡೆದು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿ ಹಳ್ಳಿಯ ಹೆಸರನ್ನು ರಾಷ್ಟ್ರದ ರಾಜಧಾನಿ ದೆಹಲಿಯವರೆಗೂ ತಲುಪಿಸಿದರು. ವೃತ್ತಿ ಜೀವನ ಆರಂಭ ಆದಂದಿನಿಂದ ನಿವೃತ್ತಿಯವರೆಗೂ ಜೊತೆಯಾಗಿ ಕೆಲಸ ಮಾಡಿದ ನಮ್ಮ ಶಿಕ್ಷಕ ಶಿಕ್ಷಕೇತರ ವೃಂದದ ಜೊತೆಗೆ ಭ್ರಾತೃತ್ವ ಭಾವನೆಯನ್ನು ಹೊಂದಿದ್ದರು ಮತ್ತು ಆ ಭಾವನೆಯನ್ನು ನಾವೆಲ್ಲರೂ ಕೊನೆಯವರೆಗೂ ಉಳಿಸಿಕೊಂಡಿದ್ದೆವು.
ಕುದಿ ಅನ್ನುವ ಹೆಸರೇ ಅರಿಯದ ಪುಟ್ಟ ಊರಿನಲ್ಲಿ ಶಿಕ್ಷಣವೇ ಮರೀಚಿಕೆಯಾಗಿದ್ದ ಸಂದರ್ಭದಲ್ಲಿ ಪ್ರೌಢಶಾಲೆಯೊಂದನ್ನು ಅನಾಮತ್ತಾಗಿ ಕಟ್ಟಿ ನಿಲ್ಲಿಸುವುದು ಸುಲಭದ ಮಾತೇನೂ ಅಲ್ಲ. ಆದರೆ ಈ ಹುಂಬನಿಗೆ ಅದೇನು ಅನಿಸಿತೋ ಗೊತ್ತಿಲ್ಲ, ಹೊರಟೇ ಬಿಟ್ಟರು. ಮಹಾನ್ ಸಂಗ್ರಾಮಕ್ಕೆ ಹೊರಟ ಸೇನಾನಿಯಂತೆ ತನ್ನ ಒಂದಷ್ಟು ಮಿತ್ರಕೂಟದೊಂದಿಗೆ. ಇಂದು ಭವ್ಯ ಮತ್ತು ಸುಸಜ್ಜಿತ ಕಟ್ಟಡ, ವಿಶಾಲ ಕ್ರೀಡಾಂಗಣ ನಮ್ಮ ಕಣ್ಣ ಮುಂದಿದೆ ಎಂದರೆ ಅದಕ್ಕೆ ಈ ವ್ಯಕ್ತಿಯ ಧೀಮಂತಿಕೆ ಮತ್ತು ದೂರದೃಷ್ಟಿಯೇ ಕಾರಣ ಎಂದರೆ ಖಂಡಿತ ಅತಿಶಯೋಕ್ತಿಯಾಗಲಾರದು. ಅಲ್ಲಿಂದ ಈ ವ್ಯಕ್ತಿ ವಿರಮಿಸಿದ್ದೇ ಇಲ್ಲ.
ಗ್ರಾಮ ರಾಜ್ಯವನ್ನ ರಾಮರಾಜ್ಯವನ್ನಾಗಿಸುವ ಪ್ರಯತ್ನ, ದೇವಸ್ಥಾನ ದೈವಸ್ಥಾನಗಳ ಜೀರ್ಣೋದ್ಧಾರ, ಶಿಕ್ಷಣದೊಂದಿಗೆ ಸಮಾಜ ಕಟ್ಟುವ ಸಂಕಲ್ಪ, ಧಾರ್ಮಿಕ ಸಾಮಾಜಿಕವಾಗಿ ನಿರರ್ಗಳವಾಗಿ ಮನಮುಟ್ಟುವ ರೀತಿಯಲ್ಲಿ ವಾಗ್ಝರಿಯನ್ನ ಹರಿಸಿ ತುಂಬಿರುವ ಜನಸ್ತೋಮವನ್ನ ವೈಚಾರಿಕ ಚಿಂತನೆಗೆ ಕೊಂಡೊಯ್ಯಬಲ್ಲ ಚತುರತೆ, ಇವೆಲ್ಲ ಸಾಮಾನ್ಯ ವ್ಯಕ್ತಿಗೆ ಕನಸಿನ ಮಾತೇ ಬಿಡಿ.
ನಮಗೆಲ್ಲರಿಗೂ ಅವರು ಹಿರಿಯಣ್ಣರಾಗಿದ್ದರು. ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾಗಿ ಶಿಕ್ಷಣ ಇಲಾಖೆ, ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಕ ಸಮುದಾಯದ ಜೊತೆಗೆ ಸುಮಧುರ ಬಾಂಧವ್ಯವನ್ನು ಹೊಂದಿದ್ದರು. ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ kudigrama ದ ಗ್ರಾಮ ದೇವಸ್ಥಾನ, ಗ್ರಾಮ ಗರಡಿ ಮತ್ತು ಮೊಗೇರ್ಕಳ ದೇವಸ್ಥಾನವನ್ನು ಸರ್ವಾಂಗ ಸುಂದರವಾಗಿ ಪುನರ್ನಿರ್ಮಾಣ ಮಾಡಿದ್ದು kudi Vasantha shetty ರ ನಾಯಕತ್ವದಲ್ಲಿ. ಉತ್ತಮ ಸಂಘಟಕರಾಗಿದ್ದರು. ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ, ಕ್ರೀಡೆ, ಜನಪದ, ತುಳುಕೂಟ, ಬಂಟರ ಸಂಘದ ಜೊತೆಗೆ ಮತ್ತು ಸುತ್ತಮುತ್ತಲಿನ ಎಲ್ಲ ಸತ್ಕಾರ್ಯಗಳಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಳ್ಳುತ್ತಿದ್ದರು. ಅದ್ಭುತವಾದ will power ಅವರಲ್ಲಿತ್ತು. ಅಸಾಮಾನ್ಯವಾದ ಸ್ಥಿತಪ್ರಜ್ಞತೆಯನ್ನು ಅವರು ರೂಢಿಸಿಕೊಂಡಿದ್ದರು. ಸಮರ್ಥ ನಾಯಕತ್ವ ಅವರಲ್ಲಿತ್ತು. ಬಹುಮುಖ ಪ್ರತಿಭೆಯನ್ನು ಅವರು ಹೊಂದಿದ್ದರು. ಇನ್ನೊಬ್ಬರ ಕಷ್ಟವನ್ನು ತನ್ನ ಕಷ್ಟ ಎಂದು ಭಾವಿಸಿ ಪ್ರತಿಸ್ಪಂದಿಸುವ ಹೃದಯ ವೈಶಾಲ್ಯತೆ ಅವರಲ್ಲಿ.
ನಾವು ಮಾಡುವ ಸಾಧನೆಯಿಂದ ಜಗತ್ತಿಗೆ ಪರಿಚಯವಾಗಬೇಕು. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಎಂಬ ಮಾತಿನಂತೆ ಆದರ್ಶದ ಬದುಕಿನಲ್ಲಿ ಸಾಗಿ ಸಾಧಕನಾಗಿ ಬೆಳೆದು ನಿಂತವರು.
ಸಮಾಜಮುಖಿ ಚಿಂತನೆಯನ್ನು ಅವರು ಹೊಂದಿದ್ದರು. ಊರಿಗೆ ಯಾವುದೇ ಆಪತ್ತು ವಿಪತ್ತು ಬಂದಾಗ ನಮಗೆ ಆಸರೆಯಾಗಿ ಕಾಣ್ತಾ ಇದ್ದವರು kudi Vasantha shetty ಯವರು. ಎಲ್ಲರನ್ನೂ ಒಂದುಗೂಡಿಸಿ ಮುನ್ನಡೆಸುವ ವಿಶಿಷ್ಟ ವ್ಯಕ್ತಿತ್ವ ಅವರದಾಗಿತ್ತು. ಮಾನವ ಮೆಚ್ಚುವ ಕೆಲಸವನ್ನು ಎಲ್ಲರೂ ಮಾಡುತ್ತಾರೆ, ಆದರೆ ವಸಂತ shetty ಯವರು ಮಾಡಿದ್ದು ಮಾಧವ ಮೆಚ್ಚುವ ಕೆಲಸವನ್ನು. ಬದುಕು ಒಂದು ಪಯಣ. ಈ ಪ್ರಯಾಣದಲ್ಲಿ ಯಾರು ಯಾರ ಜೊತೆಗೂ ಶಾಶ್ವತವಾಗಿ ಇರುವುದಿಲ್ಲ ಎಂಬುದು ಸಹಜ ಮತ್ತು ನಿತ್ಯ ಸತ್ಯ. ಅಗಲುವಿಕೆ ಅನಿವಾರ್ಯ ಇಲ್ಲಿ. ಆದರೆ ಕೆಲವರ ಅಗಲುವಿಕೆ ಅನಿರೀಕ್ಷಿತವಾಗಿರುತ್ತದೆ, ಆಕಸ್ಮಿಕವಾಗಿರುತ್ತದೆ, ನೋವನ್ನು ತರುತ್ತದೆ, ದುಃಖವನ್ನು ತರುತ್ತದೆ, ಸಹಿಸಲು ಸಾಧ್ಯವಾದ ವೇದನೆಯನ್ನು ತರುತ್ತದೆ.
ನಾವು ಕಳೆದುಕೊಂಡದ್ದು ಯಾರನ್ನು? ನಮ್ಮ ಪರಮ ಆಪ್ತನನ್ನು, ನಮ್ಮ ಮಿತ್ರನನ್ನು, ನಮ್ಮ ಹಿತೈಷಿಯನ್ನು, ನಮ್ಮ ಮಾರ್ಗದರ್ಶಕನನ್ನು ಮತ್ತು kudigrama ದ ನಾಯಕತ್ವವನ್ನು. ಹರಿ ಓಂ.
ಬೇಡವೆಂದರೂ ವಿಧಿ ತನ್ನ ಆಟವನ್ನ ಮರೆಯಲಾರ. ಹೋಗಿ ಬನ್ನಿ ಸರ್. ಕ್ಷೇತ್ರ ಕಾಯುವ ಮಹಾವಿಷ್ಣುವಿನ ಪಾಂಚಜನ್ಯ ಮತ್ತೆ ಅವನದೇ ಮಡಿಲಿನಲ್ಲಿ ಮಗುವಾಯಿತೋ ಏನೋ. ಊರಿನ ದೈವ ದೇವರುಗಳ ಅಪ್ಪುಗೆಯಿಂದ ಅಪ್ಪಿ ತಮ್ಮೊಳಗೆ ಬಚ್ಚಿಟ್ಟುಕೊಂಡರೋ ಏನೋ ಅನ್ನುವಂತಹ ಭಾವ ನಮ್ಮೆಲ್ಲರದ್ದು. ಸರ್, ಕೊನೆಯ ಮಾತು, ದೇಹಕ್ಕೆ ಸಾವಾದರೂ ಆದರ್ಶಗಳಿಗೆ ಸಾವಿಲ್ಲ. ಸಮಾಜಕ್ಕೆ ತಾವಿತ್ತ ಆದರ್ಶಗಳೇ ಚಿರಂಜೀವಿಯಾಗಿ ಮುನ್ನಡೆಯಲಿದೆ. ತಾವಿತ್ತ ಧರ್ಮ ಮಾರ್ಗದಲ್ಲಿ ಸಮಾಜ ಸಾಗಲಿದೆ. ಇನ್ನು ದೈವ ದೇವರುಗಳ ವಿಚಾರದಲ್ಲೂ ತಮ್ಮ ಹೂವ ಸೇವೆಗೆ ನಮ್ಮ ಎಸಳ ಸೇವೆಯಾದರೂ ಸಾಗಿ ಬರುತ್ತದೆ ಎನ್ನುವ ಭರವಸೆಯೊಂದಿಗೆ ಸಮಾಜವೇ ತಾಯ ಪ್ರೀತಿಗೆ ಹಂಬಲಿಸುವ ಮಗುವಿನಂತೆ ಭಾರವಾದ ಹೃದಯಗಳೊಂದಿಗೆ ತಮ್ಮನ್ನ ಬೀಳ್ಕೊಟ್ಟು ಬಾರದ ಲೋಕಕ್ಕೆ ನಿಮ್ಮ ಪಯಣ, ನೀವು ನಮ್ಮೊಂದಿಗಿಲ್ಲ ಎಂಬುದೇ ನಮ್ಮ ನೋವಿಗೆ ಕಾರಣ. ಧನ್ಯವಾದಗಳು.